ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ನೆರೆ ಕೆನ್ನೆಗೆ ತೆರೆಗಲ್ಲಕ್ಕೆ ಶರೀರ ಗೂಡು ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲು ಹಿಡಿಯದ ಮುನ್ನ, ಮುಪ್ಪಿಂದೊಪ್ಪಳವದ ಮುನ್ನ, ಮೃತ್ಯು ಮುಟ್ಟದ ಮುನ್ನ ಪೂಜಿಸು ನಮ್ಮ ಕೂಡಲ ಸಂಗಮ ದೇವನ ಅಂಥೇಳಿ ಜಗಜ್ಯೋತಿ ಬಸವಣ್ಣನವರು ಅದೆಷ್ಟು ಸುಂದರವಾದಂಥ ವಚನವನ್ನು ನಮಗೆ ಹೇಳ್ತಾರೆ. ಗಲ್ಲೆಲ್ಲ ನೀರಿಗೆ ಬಿದ್ದ ಅವು ಜೋತಾಡೋಕ್ಕಿಂತ ಮೊದಲ, ಶರೀರ ಅನ್ನೋದು ಗೂಡುಗಟ್ಟಿ ಹಣ್ಣಾಗೋಕ್ಕಿಂತ ಮೊದಲ, ಹಲ್ಲು ಹೋಗಿ ಬೆನ್ನು ಬಾಗೋಕ್ಕಿಂತ ಮೊದಲ, ಇನ್ನೊಬ್ಬರಿಗೆ ಹಂಗಾಗೋಕ್ಕಿಂತ ಮೊದಲ, ಕಾಲ ಮೇಲೆ ಕೈ ಊರಿ ಕೈಯಾಗ ಕೋಲು ಹಿಡ್ಕೊಳ್ಳೋಕ್ಕಿಂತ ಮುಂದೆ ಮುಪ್ಪಿಂದೊಪ್ಪು ಒಳದ ಮುನ್ನ ಅಂತ ಹೇಳ್ತಾರಲ್ಲಿ. ಮುಪ್ಪನ್ನೋದು ನಿನ್ನನ್ನು ಆವರಿಸುವುದಕ್ಕಿಂತ ಮುನ್ನ ಆ ಕೂಡಲ ಸಂಗಮನಾಥನನ್ನು ನೀ ಏನು ಮಾಡಪ್ಪ ಅಂದ್ರೆ ಪೂಜಿಸಪ್ಪ ಅಂತ ಭಾಳ ಚಂದ ಹೇಳಿದರು. ಶರೀರ ಇದು ಹೆಂಗೈತಿಪ್ಪ ಅಂದ್ರೆ ದಿನಕ್ಕೆ ದಿನಕ್ಕೆ ಬದಲಿ ಆಗತಿರ್ತೈತಿ. ಇದು ಗಟ್ಟಿಯಾಗಿ ಇರೋದ್ರೊಳಗನ ಇದರ ಸಹಾಯವನ್ನು ಪಡ್ಕೊಂಡು ನೀ ಬ್ರಹ್ಮ ಸ್ವರೂಪನಾಗಬೇಕು, ಸತ್ಯವನ್ನು ಅರಿತುಕೊಳ್ಳಬೇಕು. ಆರು ನಾನೆಂದು ವಿಚಾರಿಸು ವಿಷಮ ಸಂಸಾರವಿದನು ಕನಸೆಂದರಿ ಅಂತ ಹೇಳಿ ನಿಜಗುಣ ಶಿವಯೋಗಿಗಳು ಹೇಳಿದ ಹಂಗೆ ಶರೀರ ನಾಶವಾಗಿ ಹೋಗೋಕ್ಕಿಂತ ಮೊದಲು ನೀ ಏನು ಮಾಡಪ್ಪ ಅಂದ್ರೆ ಪರಮಾತ್ಮನನ್ನು ತಿಳ್ಕೊಂಡು ಪರಮಾತ್ಮನ ಸ್ವರೂಪನ ಆಗಪ್ಪ ಅಂತ ಭಾಳ ಸುಂದರವಾಗಿ ಹೇಳಿದಾರೆ. ನಾವೆಲ್ಲ ಲೌಕಿಕ ಸುಖ ಭೋಗ ಭಾಗ್ಯಗಳನ್ನು ಹೊಂದಬೇಕಂತ ಹೇಳಿ ತಿಳ್ಕೊಂಡು ಪರಮಾತ್ಮ ಕೊಟ್ಟಂಥ ಈ ಆಯಸ್ಸನ್ನು ವ್ಯರ್ಥವಾಗಿ ಹರಣ ಮಾಡಕತ್ತೀವಿ. ಅಲ್ಲಿ ಒಂದು ಫೋಟೋ ಐತಿ ಇದ್ರೊಳಗೆ ನೋಡ್ರಿ, ಎಷ್ಟು ಚಂದ ಐತಂದ್ರೆ ಒಂದು ದೊಡ್ಡದು ಗಿಡ ಐತಿ. ಆ ಗಿಡವನ್ನು ಕೆಡವಬೇಕಂಥೇಳಿ ಒಂದು ಆಣಿ ಅದನ್ನು ಜಗ್ಗಾಕತ್ತೈತಿ. ಆ ಆಲದ ಗಿಡಕ್ಕೆ ಜೋತು ಬಿದ್ದಂಥ ಬೇರಿಗೆ ಒಬ್ಬ ಮನುಷ್ಯ ತೂಗು ಬಿದ್ದಾನ. ಕೆಳಗೆ ಒಂದು ಹೊಂಡೈತಿ, ಅದರೊಳಗೆ ಕೆಲವೊಂದು ಸರ್ಪಗಳು ಬಾಯಿ ತಕ್ಕೊಂಡು ಕುಂತಾವು.
ಆ ಮನುಷ್ಯ ಏನು ಜೋತು ಬಿದ್ದಾನ ಆಲದ ಒಂದು ಬೇರಿಗೆ, ಆ ಬೇರನ್ನು ಒಂದು ಬಿಳಿದು ಒಂದು ಕರಿದು ಎರಡು ಇಲಿ ಕಡಿಯಾಕತ್ತವ. ಅದರ ಮ್ಯಾಲೆ ಒಂದು ಜೇನು ಗೂಡು ಕಟ್ಟೈತಿ. ಆ ಜೇನು ಗೂಡಿನೊಳಗಿಂದ ಒಂದೊಂದು ಹನಿ ಜೇನು ತುಪ್ಪ ಅವನ ಬಾಯಿಯೊಳಗೆ ಬೀಳಾಕತ್ತೈತಿ. ಆಕಾಶ ಮಾರ್ಗವಾಗಿ ಪುಷ್ಪಕ ವಿಮಾನವನ್ನು ಏರಿ ಸಾಕ್ಷಾತ್ ಭಗವಂತ ನಿನ್ನನ್ನು ಮ್ಯಾಲೆ ಎತ್ತಿ ಕರ್ಕೊಳ್ತೇನೆ ಬಾಪ ಅಂಥೇಳಿ ಕೈ ಮಾಡಿ ಕರೆಯಾಕತ್ರನೂ ಸಹಿತ ಜೇನುತುಪ್ಪಿನ ಸವಿಯನ್ನು ಸವಿಯಾಕತ್ತಾನಲ್ಲ, ಆ ಒಂದು ಮೋಹಕ್ಕೆ ಒಳಗಾಗಿ ತಾ ಜೋತು ಬಿದ್ದಂಥ ಗಿಡವನ್ನು ಆನೆ ಕೆಡವಾಕತ್ತೈತಿ, ಅದನ್ನು ಮರೆತ. ತಾ ಜೋತು ಬಿದ್ದಂಥ ಬೇರನ್ನು ಒಂದು ಬಿಳಿದು ಒಂದು ಕರಿದು ಎರಡು ಇಲಿ ಕತ್ತರಿಸತ್ತಾವ ಅನ್ನೋದನ್ನು ಮರೆತ. ಒಂದು ವೇಳೆ ತಾ ತೆಳಗೆ ಬಿದ್ದಪ್ಪ ಅಂದ್ರೆ ಸರ್ಪಗಳ ಬಾಯಿಯೊಳಗೆ ಬೀಳ್ತೇನೆ ಅನ್ನೋದನ್ನು ಮರೆತ ಕೇವಲ ಆ ಜೇನುತುಪ್ಪದ ಸವಿಯ ಆನಂದಕ್ಕನ ಮೊರೆ ಹೋದ. ಸಾಕ್ಷಾತ್ ಭಗವಂತ ಬಂದು ನಿನ್ನನ್ನು ಮುಕ್ತಿ ಕೊಡ್ತಾನೆ ಬಾಪ ಅಂದ್ರೆ ಒಲ್ಲೆಂದ. ಎಷ್ಟು ಚಂದ ಐತೆ ನೋಡ್ರಿ. ನಾವೆಲ್ಲ ಪರಿಸ್ಥಿತಿ ಹಂಗೆ ಆಗೈತ್ರಿ ನಮ್ಮದು. ದೊಡ್ಡ ಗಿಡ ಆಯ್ತಲ್ಲ, ಅದ ನಮ್ಮ ಜೀವನ. ಇದೇನು ಬೇರು ತೂಗು ಬಿದ್ದೈತಲ್ಲ, ಅದ ನಮ್ಮ ಆಯಸ್ಸು. ಕೆಳಗೆ ಏನು ಸರ್ಪಗಳು ಬಾಯಿ ತಕ್ಕೊಂಡು ಕುಂತಾವಲ್ಲ, ಅದ ನಮ್ಮ ಸಾವು. ಮ್ಯಾಲೆ ಏನು ಜೇನು ಗೂಡು ಕಟ್ಟೈತಲ್ಲ, ಅದ ಸಂಸಾರ. ಆ ಸಂಸಾರವನ್ನು ನೀ ತಡಿವಿದಿಪ್ಪ ಅಂದ್ರೆ, ಒಂದು ವೇಳೆ ಆ ಜೇನುಗೂಡನ್ನು ತಡಿವಿದಿಪ್ಪ ಅಂದ್ರೆ ಅದು ಹೆಂಗೆ ನೀ ಸಾಯೋ ಮಟನೂ ನಿನ್ನ ಕಡಿದು ಕೊಲ್ತಾವ. ಹಂಗೆ ಸಂಸಾರದ ರುಚಿಗೆ ಅಂಟಿಕೊಂಡು ಸಂಸಾರವನ್ನು ತಡಿವಿದಿಪ್ಪ ಅಂದ್ರೆ ಆ ಸಂಸಾರ ನಿನ್ನ ಕೊಲ್ಲಲಾರ್ದ ಬಿಡುವುದಿಲ್ಲ. ಸಾಕ್ಷಾತ್ ಭಗವಂತ ನೀ ಮಾಡಿದಂಥ ಪುಣ್ಯದ ಬಲದಿಂದ ಬಂದು ನಿನಗೆ ಭೇಟಿಯಾಗಿ ನಿನ್ನನ್ನು ಕರ್ಕೊಂಡು ಹೊಕ್ಕೇನಂದ್ರೂ ಸಹಿತ ಈ ಮಾಯೆಗೆ ಒಳಗಾದಂಥ ನೀನು ಅವನ ಕಡೆ ಲಕ್ಷ್ಯ ಕೊಡವಲ್ಲಿ. ನಾವು ಭಾಳ ಸಂತೋಷದಿಂದ ಡಿಸೆಂಬರ್ 31 ತಾರೀಕು ಬಂತಪ್ಪ ಅಂದ್ರೆ ಹೊಸ ವರ್ಷ ಹೊಸ ವರ್ಷ ಅಂಥೇಳಿ ಭಾಳ ಖುಷಿ ಪಟ್ಕೋತಿರ್ತೀವಿ. ಇದರೊಳಗೆ ಖುಷಿ ಪಟ್ಕೊಳ್ಳುವಂಥ ವಿಷಯ ಏನಿಲ್ಲರಿ. ನಮ್ಮ ಆಯುಷ್ಯ ಏನೈತಲ್ಲ, ಆ ಆಯುಷ್ಯದೊಳಗಿಂದ ಒಂದು ವರ್ಷ ಮುಗಿದು ಹೋತ್ರಿ, ಇನ್ನೇನೈತಿ ಖುಷಿ ಅನ್ನೋದು. ಅದಕ್ಕೆ ಹಿಂದೆ ಮಾಡಬಾರ್ದು ಕರ್ಮಗಳನ್ನು ಮಾಡಿದೆವು. 2023 ಮುಗೀತು, 2024 ಆರಂಭ ಆಗತೈತಿ. ಪರಮಾತ್ಮನ ಹಂತೇಕ ಸದ್ಗುರು ಸಿದ್ಧಾರೂಢನ ಹಂತೇಕ ಬೇಡಿಕೊಳ್ಳೋದು ಏನು ಬೇಡಿಕೊಳ್ಳೋದಪ್ಪ ಅಂದ್ರೆ, ಯಪ್ಪ ನಾ ಹಿಂದೆ ಮಾಡಿದ ಕರ್ಮಗಳನ್ನು ಕರುಣಿಸಿ ಮನ್ನಿಸಪ್ಪ, ಮುಂದೆ ಜೀವನದೊಳಗೆ ಮತ್ತೆ ತಪ್ಪುಗಳನ್ನು ಮಾಡ್ದಂಗೆ ಅನುಗ್ರಹಿಸಪ್ಪ ಅಂಥೇಳಿ ಬೇಡಿಕೊಳ್ಳೋದ್ರಿ. ಹೊಸ ವರ್ಷ ಬಂತಂತ ಹೇಳಿಕಾರ ಮದ್ಯಪಾನವನ್ನು ಮಾಡೋದು, ಧೂಮ್ರಪಾನವನ್ನು ಮಾಡೋದು, ಮಾಂಸಾಹಾರವನ್ನು ಸೇವಿಸೋದು, ಅನೈತಿಕ ಚಟುವಟಿಕೆಗಳಾಗ ತೊಡಗೋದು, ಇದೇ ಹೊಸ ವರ್ಷದ ಆಚರಣೆ ಅಂತ ಹೇಳಿ ತಿಳ್ಕೊಂಡು ಪಾಶ್ಚಿಮಾತ್ಯ ಒಂದು ಪ್ರಭಾವಕ್ಕೆ ಒಳಗಾಗಿ ನಮ್ಮ ಸಂಸ್ಕೃತಿಯನ್ನು ಮರ್ತು ಬಿಟ್ಟೇವಲ್ಲ, ನಮಗೆ ಒಂಥರ ಅಸಹ್ಯ ಅನ್ನಿಸ್ತೈತಿ. ಅದಕ್ಕೆ ದಯವಿಟ್ಟು ನಮ್ಮ ಹೊಸ ವರ್ಷ ಯಾವುದಪ್ಪ ಅಂದ್ರೆ ಯುಗಾದಿ ಇರಲಿ. ಈ ಪದ್ಧತಿ ಪ್ರಕಾರನೂ ಹೊಸ ವರ್ಷ ಇದೆ ಅಂಥೇಳಿ ತಿಳ್ಕೊಳ್ಳೋನು. ಎಲ್ಲರಿಗೂ ಹೊಸ ವರ್ಷದ ಹಬ್ಬದ ಶುಭಾಶಯ ಕೋರ್ತೇನೆ. ಅದರ ಜೊತೆಗೆ ಒಂದು ಏನಂದ್ರೆ, ಹೊಸ ವರ್ಷ ಬರಾಕತ್ತೈತಿ, ಹ್ಯಾಪಿ ನ್ಯೂ ಇಯರ್ ಅಂತ ಹೇಳಿ ತಿಳ್ಕೊಂಡು ಕುಡಿಯೋದು, ತಿನ್ನೋದು, ದುಶ್ಚಟಗಳನ್ನು ಮಾಡೋದು, ಅನೈತಿಕ ಸಂಬಂಧಗಳನ್ನು ಮಾಡೋದು, ಮಾಡಬಾರದ ಪಾಪ ಕರ್ಮಗಳನ್ನು ಮಾಡೋದಕ್ಕಿಂತ ಇವತ್ತು ಒಂದು ದಿವಸ ರಾತ್ರಿ 12 ಗಂಟೆ ಮಠ ಎಚ್ಚರ ಇದ್ದು ಆದಷ್ಟು ಶಿವಸ್ಮರಣೆಯನ್ನು, ನಮ್ಮ ನಮ್ಮ ಆರಾಧ್ಯ ದೈವದ ಚಿಂತನೆಯನ್ನು ಮಾಡ್ಕೋತ 12 ಗಂಟೆಗೆ ಕುಂತಲ್ಲಿನ ಆ ಸದ್ಗುರುನಾಥನ ದರ್ಶನವನ್ನು ಮಾಡಿಕೊಂಡು, ದೇವರ ನಮ್ಮನ್ನು ಬಿಟ್ಟಿಲ್ರಿ, ಇಲ್ಲಿ ಅದಾನ ದೇವರ. ಸಿದ್ಧಾರೂಢನ ಶರೀರ ಐತಿ ಹುಬ್ಬಳ್ಳಿ ಒಳಗೆ, ಆದ್ರೆ ಸಿದ್ಧಾರೂಢ ಎಲ್ಲಿದಾನಪ್ಪ ಅಂದ್ರೆ ನಮ್ಮ ಎದೆ ಒಳಗನ ಅದಾನ, ನಮ್ಮ ಮನಸ್ಸಿನೊಳಗನ ಅದಾನ. ಅಂತಹ ಸದ್ಗುರುವಿನ ಕೃಪಾದೃಷ್ಟಿ ನಮಗೆ ನಿಮಗೆ ಇರಲಿ. ವ್ಯರ್ಥವಾಗಿ ಇಂಥ ದುಶ್ಚಟಗಳಿಗೆ ಒಳಗಾಗಿ ಈ ಆಚರಣೆಯನ್ನು ಮಾಡೋದು ಬೇಡ ಅಂಥೇಳಿ ಮತ್ತೊಮ್ಮೆ ನಿಮಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರ್ತೇನೆ. ಮತ್ತೊಂದಂದರೆ ಶ್ರೀಮದ್ ಜಗದ್ಗುರು ಡಾಕ್ಟರ್ ಶಿವಾನಂದ ಭಾರತಿ ಮಹಾಸ್ವಾಮಿಗಳು, ಪುಣ್ಯಕ್ಷೇತ್ರ ಸಾಧು ಸಂಸ್ಥಾನ ಮಠ ಇಂಚಲ, ಶಿವಯೋಗೀಶ್ವರ ಮಠ ನೋಡ್ರಿ. ಇಂಚಲ ಅದು ಮುತ್ತಿನ ಗೊಂಚಲ ಅಂಥೇಳಿ ಕರೆದಾರ. ಮೊದಲು ಈಚಲ ಗಿಡಗಳಿಂದ ತುಂಬಿದ ಪ್ರದೇಶ ಆಗಿತ್ತು, ಅದಕ್ಕೆ ಈಚಲ ಈಚಲ ಅಂಥೇಳಿ ಕರಿತಿದ್ರು. ಈಚಲೂರು ಈಚಲೂರು ಮುಂದೆ ಹೋಗಿ ಇಂಚಲ ಆಗಿರಬಹುದು ಅಂಥೇಳಿ ಕ್ಯಾರ ಇಲ್ಲಿ ಅಭ್ಯಾಸ ಮಾಡಿದಂಥವ್ರು ಹೇಳ್ತಾರೆ. ಯಾವಾಗ ಇದಕ್ಕೆ ಸಾವಿರಾರು ವರ್ಷಗಳ ಹಿಂದಿನ ಇತಿಹಾಸ, ಅಲ್ಲಿದ್ದಂಥ ಹಳೆಯ ದೇವಾಲಯಗಳು, ಅಲ್ಲಿದ್ದಂಥ ಕೆತ್ತನೆಗಳು, ವೀರಗಲ್ಲುಗಳನ್ನು ನೋಡಿದ್ರೆ ಈ ಒಂದು ಇಂಚಲಕ್ಕೆ ಬಹಳ ಪುರಾತನವಾದಂತಹ ಒಂದು ಇತಿಹಾಸ ಐತಿ ಅಂತ ಹೇಳಿ ಗೊತ್ತಾಗ್ತೈತಿ. ವಿಶೇಷವಾಗಿ ಅಲ್ಲಿರುವಂತಹ ಶಿವಯೋಗೀಶ್ವರ ಸಾಧು ಸಂಸ್ಥಾನ ಮಠ, ಶಿವಯೋಗೀಶ್ವರರು 19ನೇ ಶತಮಾನದೊಳಗೆ ಜನ್ಮವನ್ನು ತಾಳಿದಂಥ ಪುಣ್ಯಾತ್ಮರು ನೋಡ್ರಿ.
ಇವ್ರಿಗೆ ಇಲ್ಲಿ ಒಂದು ಮಾತು ಹೇಳ್ತಾರೆ, ಏನಂತಂದ್ರೆ ಸೊಗಲದೊಳಗೆ ಸಿದ್ಧಯ್ಯ ಸ್ವಾಮಿಗಳು ಮತ್ತು ಪಾರ್ವತಮ್ಮ ಅಂತ ಹೇಳಿಕಾರ ಪುಣ್ಯಾತ್ಮರಿದ್ದರು. ಅವರು ಸೊಗಲದ ಸೋಮೇಶ್ವರನ ಒಂದು ಪೂಜೆಯನ್ನು ಮಾಡ್ತಿದ್ರು. ಅವರ ಗರ್ಭದೊಳಗೆ ಜನ್ಮವನ್ನು ತಾಳಿದಂಥ ಪುಣ್ಯಾತ್ಮರನ ಈ ಶಿವಯೋಗೀಶ್ವರರು ತಮ್ಮ ತಾಯಿ ಆ ಮಗುವಿಗೆ ಜನ್ಮವನ್ನು ಕೊಡುವಾಗ ಶಿವಯೋಗಿ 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 ಅಂಥೇಳಿ ಶಿವನನ್ನು ಸ್ಮರಣೆ ಮಾಡ್ತಿದ್ಲಂತ. ಅದಕ್ಕಾಗಿ ತನಗೆ ಹುಟ್ಟಿದಂಥ ಮಗನಿಗೆ ಶಿವಯೋಗಿ ಅಂತ ಹೇಳಿ ಹೆಸರಿಟ್ಲು, ಶಿವಯೋಗೀಶ್ವರ ಅಂತ ಹೇಳಿ ಕಾರಣ ಹೆಸರಿಟ್ಲು. ಸಂಸಾರದೊಳಗೆ ಆಸಕ್ತಿ ಉಳಿಲಿಲ್ಲ. ಅನೇಕ ಕಡೆ ಸಂಚಾರ ಮಾಡಿ ಕಡೀಕ ಹಂಪಿ ಕ್ಷೇತ್ರಕ್ಕೆ ಬಂದ ಅಲ್ಲಿ ಒಬ್ಬ ಸಾಧು ಹೇಳ್ತಾನೆ ಇವ್ರಿಗೆ ಏನಂದ್ರೆ, ಸೊಗಲ ಅಂದ್ರೆ ಬಹಳ ಪುಣ್ಯಕ್ಷೇತ್ರ ಅಂತೇಳಿ ಸೊಗಲದ ಮಹಿಮೆ ಅಂತ ತಿಳ್ಕೊಂಡು ಮತ್ತು ಹೊಳ್ಳಿ ಸೊಗಲಿಗೇನ ಬರ್ತಾರೆ. ಕಡೀಕ ಬರುವಾಗ ಹುಬ್ಬಳ್ಳಿಗೆ ಬಂದು ಸಿದ್ಧಾರೂಢರಿಗೆ ಭೇಟಿ ಆಕ್ಕಾರ. ಸಿದ್ಧಾರೂಢರ ಬಂದ ಸಂಘವನ್ನು ಹೊಂದಿ ಇಬ್ಬರೂ ಮಹಿಮಾ ಪುರುಷರು ಆಲಿಂಗನ ಮಾಡಿಕೊಂಡು ಆತ್ಮಚಿಂತನೆಯನ್ನು ಮಾಡ್ತಾರೆ. ನಾನು ಸೊಗಲಕ್ಕೆ ಹೋಗ್ಬೇಕಂಥೇಳಿ ಮಾಡಿದೇನ್ರಿಪ್ಪ ಅಂತ ಹೇಳಿ ಸಿದ್ಧಾರೂಢರಿಗೆ ಹೇಳಿದಾಗ ಸಿದ್ಧಾರೂಢಪ್ಪಗಳು ಏನು ಮಾಡ್ತಾರಂತಂದ್ರೆ ಸಂತೋಷದಿಂದ ಅವರನ್ನು ಏನು ಮಾಡ್ತಾರಂದ್ರೆ ಬೀಳ್ಕೊಡ್ತಾರೆ, ನೀವು ಸೊಗಲಕ್ಕೆ ಹೋಗಿ ಬರ್ರಿ ಅಂತ ಹೇಳ್ಕಾರ. ಸೊಗಲದೊಳಗೆ ಸೂಜಿಗಲ್ಲಿನ ಮೇಲೆ ಹೋಗಿ ಘೋರವಾದಂಥ ತಪಸ್ಸನ್ನು ಹೆಂಗಂದ್ರೆ ಮಲ್ಕೊಂಡಲ್ಲೇ ಮಲ್ಕೊಂಡು ತಪಸ್ಸು ಮಾಡ್ತಿದ್ರು. ಹೆಂಗೆ ಮಲ್ಕೊಂಡಿದ್ರಪ್ಪ ಅಂದ್ರೆ ಎಷ್ಟೋ ವರ್ಷ ಆ ಸೂಜಿಗಲ್ಲಿನ ಮೇಲೆ ಮಲ್ಕೊಂಡಿದ್ದಕ್ಕೆ ಅವ್ರ ಬೆನ್ನೆಲ್ಲ ಕಲ್ಲಿಗೆ ಅಂಟಿಕೊಂಡು ಕಲ್ಲನಾಗಿ ಹೋಗಿತ್ತಂತ ನೋಡ್ರಿ. ಇದನ್ನು ಹುಬ್ಬಳ್ಳಿಯೊಳಗೆ ಕುಂತು ತಿಳ್ಕೊಂಡಂತಹ ಸಿದ್ಧಾರೂಢರು ಅವ್ರಿಗೆ ಎಲ್ಲ ಗೊತ್ತಾಗುತ್ತಿತ್ತು. ಅಲ್ಲಿಂದ ವಿಜಾಪುರ ಜಿಲ್ಲಾ ಯಡಹಳ್ಳಿ ನವಲಗುಂದ ನಾಗಲಿಂಗಜ್ಜವರು ಅಲ್ಲಿ ಇವ್ರಿಗೆ ಭೇಟಿಯಾಗಿದ್ದರು ಒಂದು ಸಾರಿ ಶಿವಯೋಗೀಶ್ವರರಿಗೆ. ಅಲ್ಲಿನ ಅವರು ಸ್ವಲ್ಪ ದಿವಸ ಉಳಿದು ಮತ್ತು ಅಲ್ಲಿಂದ ಸೀದಾ ಮತ್ತೆ ಎಲ್ಲಿ ಹೋಗಿದ್ರಂದ್ರೆ ಚಿದಾನಂದ ಅವಧೂತರು ತಪಸ್ಸು ಮಾಡಿದಂತಹ ಸಿದ್ಧ ಪರ್ವತಕ್ಕೂ ಸಹಿತ ಹೋಗಿದ್ದರು. ಸೂಜಿಗಲ್ಲಿನೊಳಗೆ ತಪಸ್ಸು ಮಾಡ್ಕೊತ ಕುಂತು ಮಲ್ಕೊಂಡಿದ್ದು ಸಿದ್ಧಾರೂಢರಿಗೆ ಮೊದಲೇ ಗೊತ್ತಿತ್ತು. ಮುಂದೆ ಆ ಕೊಳ್ಳೂರಿನಿಂದ ಸಾಲಹಳ್ಳಿಯ ಗಿರಿಯಪ್ಪ ಮತ್ತು ಮಲ್ಲಪ್ಪ ಅಂತ ಹೇಳಿಕ್ಯಾರ ಬಂದ್ರಲ್ಲಿ ಬಂದು ಸಿದ್ಧಾರೂಢರಿಗೆ ಬೇಡ್ತಾರೆ, ಯಪ್ಪ ಒಬ್ಬ ಯೋಗ್ಯ ಸಾಧುಗಳನ್ನು ನಮಗೆ ಕೊಡಬೇಕು ಅಂತ ಹೇಳಿಕಾರ. ಆವಾಗ ಸಿದ್ಧಾರೂಢರು ಹೇಳ್ತಾರೆ, ಸೊಗಲ ಸೂಜಿಗಲ್ಲಿನ ಮೇಲೆ ಒಬ್ಬ ಮಹಾತ್ಮ ಮಲ್ಕೊಂಡ ಘೋರವಾದ ತಪಸ್ಸು ಮಾಡಕತ್ತಾನಪ್ಪ, ಆ ಮಹಾತ್ಮನ ಕೃಪಾ ನೀವು ಪಡ್ಕೊಂಡ್ರಂದ್ರೆ ಮೈಗೆಲ್ಲ ಬೆನ್ನಿ ಹಚ್ಚಿ ಒರೆಸಿ ಮಹಾಮಂತ್ರ ಓಂ ನಮಃ ಶಿವಾಯ ಜಪಿಸ್ಕೋತ ತೆಗಿರಿಪ, ಆವಾಗ ಶಿವಯೋಗಿಗಳು ಎಚ್ಚರಾಗತ್ತಾರಂತ ಹೇಳ್ತಾರೆ. ಅದೇ ಪ್ರಕಾರ ಒಂದು ದಿವಸ ಪರ್ಯಂತರವಾಗಿ ಬೆನ್ನಿಗೆ ಬೆನ್ನಿ ಹಚ್ಚಿ ಹಚ್ಚಿ ಆ ಕಲ್ಲಿಗೆ ಅಂಟಿಕೊಂಡಂಥ ಬೆನ್ನನ್ನು ಬಿಡಿಸಿ ಶಿವಯೋಗೀಶ್ವರರನ್ನು ಎಚ್ಚರ ಮಾಡಿ ಎಬ್ಬಿಸಿ ಕುಂಡ್ರಸ್ತಾರಂತ. ಅಲ್ಲಿಂದ ಶಿವಯೋಗಿಗಳು ಕೊಳ್ಳೂರಿಗೆ ಹೋಗ್ತಾರ ಅಂತ ಹೇಳ್ಕಾರ ಇತಿಹಾಸ ಐತಿ. ಅಲ್ಲಿಂದ ಮುಂದೆ ಇಂಚಲದಿಂದ ಒಬ್ಬ ಹೆಣ್ಮಗಳನ್ನು ಮದುವೆ ಮಾಡಿಕೊಟ್ಟಿರ್ತಾರೆ. ಅವರು ಆ ಹೆಣ್ಮಗಳು ಗೌಡ್ರ ಮನೆತನದಕ್ಕಿ ಶಿವಕ್ಕ ಅಂತ ಹೇಳಿಕಾರ. ಅಲ್ಲ, ಕೋಕೂರವ್ರ ಮನೆತನದವಳು, ಇಂಚಲದ ಕೋಕೂರವ್ರ ಮನೆತನದವಳು. ಅವಳನ್ನು ಆ ಕೊಳ್ಳೂರಿಗೆ ಮದುವೆ ಮಾಡಿಕೊಟ್ಟಾಗ ಕೊಳ್ಳೂರಿನಿಂದ ಅವರನ್ನು ಇಂಚಲಕ್ಕೆ ಕೊಡ್ತಾರೆ. ಆವಾಗ ಆ ಶಿವಕ್ಕ ಆ ಶಿವಯೋಗಿಗಳ ಮೇಲೆ ಬಹಳ ಭಕ್ತಿ ಶಿವ ಮಾಡ್ತಿರ್ತಾಳೆ. ಇಂಚಲಕ್ಕೆ ಬರ್ತಾಳೆ. ಅಲ್ಲಿ ಇಂಚಲದೊಳಗೆ ಗಂಡನ ಮನೆಯೊಳಗೆ ಅನೇಕ ತೊಂದರೆಗಳನ್ನು ಅನುಭವಿಸೋಕೆ ಚಾಲು ಮಾಡಿ ಹೊಳ್ಳಿ ಮತ್ತೆ ತಮ್ಮ ಊರಿಗೆ ಬಂದುಬಿಡ್ತಾಳೆ. ಆವಾಗ ಶಿವಯೋಗೀಶ್ವರರು ನೀ ಹೋಗಬೇಕು ಆ ಗಂಡನ ಮನೆಗೆ ಅಂಥೇಳಿ ಒತ್ತಾಯ ಮಾಡ್ತಾರೆ. ಯಪ್ಪ, ನೀವು ಅಲ್ಲಿ ನನ್ನ ಜೋಡಿ ಬಂದು ನನ್ನ ಕಷ್ಟ ಎಲ್ಲ ಬಗೆಹರಿಸ್ತಾನಂದ್ರೆ ನಾ ಹೊಕ್ಕೇನಿಲ್ದ್ರೆ ಹೋಗೋದಿಲ್ಲ ಅಂತ ಹೇಳಿದ್ಲಂತ. ಆವಾಗ ಭಕ್ತಳ ಒಂದು ಭಕ್ತಿಗೆ ಮೆಚ್ಚಿ ಆ ಮಹಾಸ್ವಾಮಿಗಳು ಶಿವಯೋಗೀಶ್ವರರು ಬಂದು ಇಂಚಲದೊಳಗೆ ನೆಲೆಸ್ತಾರೆ. ಅಲ್ಲಿನೂ ಒಂದು ಮಠ ಆಗ್ತೈತಿ. ಇದೇ ಸಾಧು ಸಂಸ್ಥಾನ ಮಠ, ಶಿವಯೋಗೀಶ್ವರ ಮಠ ಅಂತ ಆತು. ಮುಂದೆ ರೇವಣಸಿದ್ಧ ಶಿವಯೋಗಿಗಳು ಆ ಒಂದು ಪುಣ್ಯಕ್ಷೇತ್ರದ ಅಧಿಪತಿಗಳಾಗ್ತಾರೆ. ಅಲ್ಲಿಂದ ಮುಂದೆ ಚುಳಕ್ಯಪ್ಪನವರು ಅಂತ ಹೇಳಿ ಕರೀತಾರೆ ಅವರನ್ನು. ಅವರ ಶ್ರೀ ಸಿದ್ಧರಾಮ ಶಿವಯೋಗಿಗಳು. ಆ ಸಿದ್ಧರಾಮ ಶಿವಯೋಗಿಗಳ ಶಿಷ್ಯರನ ಇವತ್ತಿನ ಸಾಧು ಸಂಸ್ಥಾನ ಇಂಚಲ ಮಠದ ಶ್ರೀ ಶಿವಾನಂದ ಭಾರತಿ ಅಪ್ಪನವರು. ಶ್ರೀ ಶಿವಾನಂದ ಭಾರತಿ ಅಪ್ಪನವರು 1940ರೊಳಗೆ ಜನವರಿ ತಿಂಗಳು ಬಸವಣ್ಣಪ್ಪ ಮತ್ತು ಅವರ ಅಡ್ಡೆಸರು ಶಾವಗಿ ಅಂತ ಹೇಳ್ಕಾರ. ಬಾವಿಹಾಳ ಬೈಲಹೊಂಗಲ್ನಂತೆ ಬರುವಂಥ ಬಾವಿಹಾಳದೊಳಗೆ ಜನ್ಮವನ್ನು ತಾಳ್ತಾರೆ. ಹಂಗಂದ್ರೆ ಇವರ ತಂದೆಯವರು ಬಸವಣ್ಣಪ್ಪನವರು ಅಷ್ಟೊಂದು ಶಾಣೆ ಇರೋದಿಲ್ಲರವರು. ಆವಾಗ ಅವರ ಧರ್ಮಪತ್ನಿ ಮಾತ್ರ ಭಾಳ ಸಾಧ್ವಿ ಶಿರೋಮಣಿ. ಅಂದ್ರೆ ನಮ್ಮ ಶಿವಾನಂದ ಭಾರತಿ ಅಪ್ಪನವರ ತಾಯಿ ಬಹಳ ಸಾಧ್ವಿ ಶಿರೋಮಣಿ ಇರ್ತಾರೆ. ಅವರು ಅವರ ಕುಲದೇವರಾದಂಥ ದೇವರಸೀಗಿ ಹಳ್ಳಿಯ ಮಡಿವಾಳೇಶ್ವರ ಮಹಾಸ್ವಾಮಿಗೆ ವಿಶೇಷವಾದಂಥ ಭಕ್ತಿಯನ್ನು ಮಾಡ್ತಿರ್ತಾರೆ. ಮಡಿವಾಳೇಶ್ವರ ಮಹಾಸ್ವಾಮಿಯ ಒಂದು ಸೇವಾ ಮಾಡ್ಬೇಕಂಥೇಳಿ ಇಂಚಲದಿಂದ ಇದಕ್ಕೆ ಹೋಗಿರ್ತಾರೆ ಅವರು. ಎಲ್ಲೇ ಬಾವಿ ಹಾಳದಿಂದ ದೇವರಸೀಗಿ ಹಳ್ಳಿಗೆ ಮಡಿವಾಳೇಶ್ವರ ಮಠದೊಳಗೆ ಕುಂತ ಅಳತಿರ್ತಾರೆ. ನನಗೆ ಈ ಒಂದು ದುಃಖದಿಂದ ನಿವೃತ್ತನಾಗಿ ಮಾಡಪ್ಪ, ನನ್ನನ್ನು ಈ ಭವಬಂಧನದಿಂದ ಪಾರು ಮಾಡು ಅಂಥೇಳಿಕಾರ ಬಹಳ ಭಕ್ತಿಯಿಂದ ಬೇಡಿಕೊಳ್ತಿರ್ತಾರೆ. ಅವತ್ತು ಅವರಿಗೆ ಒಂದು ಗಂಗಮ್ಮ ಅವ್ರ ಹೆಸರು. ಆ ಗಂಗಮ್ಮನವರು ಆ ಮಡಿವಾಳೇಶ್ವರನ ಮಠದಾಗ ಕುಂತ ಅತ್ಕೊಂತ ಅಲ್ಲೇ ಮಲ್ಕೋತಾರೆ. ಕನಸಿನೊಳಗೆ ಸಾಕ್ಷಾತ್ ಪ್ರಭಾಶಕ್ತಿ ಅಂದ್ರೆ ಬೆಳಕಿನೊಳಗೆ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನ ಬರ್ತಾರೆ. ಬಂದ ಉಡಿ ಒಡ್ಡ ಅಂತ ಹೇಳ್ತಾರೆ. ಆ ಇಂಚಲದ ಶಿವಾನಂದ ಭಾರತಿ ಅಪ್ಪನವರ ತಾಯಿ ಗಂಗಮ್ಮನವರಿಗೆ ಅವರು ಉಡಿ ಒಡ್ಡಿದ ಕೂಡಲೇ ಒಂದು ಆಶೀರ್ವಾದ ಕಾಯನ್ನು ಆ ತಾಯಿಯ ಉಡಿ ಒಳಗೆ ಹಾಕ್ತಾರೆ. ಹೊಳ್ಳಿ ನೋಡೋ ಮಟ್ಟ ಅಂದ್ರೆ ಆ ಉಡಿ ಒಳಗನ ಸಣ್ಣ ಕೂಸಾಗಿ ಮಡಿವಾಳೇಶ್ವರ ಮಹಾಸ್ವಾಮಿಗಳನ್ನು ಮಲ್ಕೊಂಡು ಬಿಟ್ಟಿರ್ತಾರೆ. ಅಷ್ಟನುಗುಡ್ದ ಚನ್ನ ವೃಷಭೇಂದ್ರ ಮಹಾಸ್ವಾಮಿಗಳು ಬಾವ್ಯಾಳದವರು ಅವರು ಆ ಕೂಸನ್ನು ತೊಗೊಂಡು ಓಡಿ ಹೊಂಟು ನಿಲ್ತಾರೆ. ಆವಾಗ ನನ್ನ ಮಗನ ಕೊಡ್ರಿ ಅಂಥೇಳಿ ಗಂಗಮ್ಮ ಭಾಳ ಅಳಾಕತ್ತಾಗ, ನಿನಗೆ 4 ಮಕ್ಕಳನ್ನ ಇನ್ನೂ ಕೊಡ್ತಾನೆ, ಈ ಮಗ ಮಾತ್ರ ನಿನಗಾಗಿ ಹುಟ್ಟಿದವಲ್ಲ, ಜಗತ್ತನ್ನು ಉದ್ಧಾರ ಮಾಡಲಿಕ್ಕೆ ಹುಟ್ಟಿದಂಥ ಪರಮಾತ್ಮ, ಇವನ ಜಗತ್ ಕಲ್ಯಾಣಕ್ಕಾಗಿ ನೀ ಬಿಡಬೇಕಂತ ಅವರು ಹೇಳಿ ಹೋಗಿಬಿಡ್ತಾರೆ. ಕನಸಿನಿಂದ ಎಚ್ಚರಾದಂಥ ಗಂಗಮ್ಮನವರಿಗೆ ಸಂತೋಷ, ಮಹಾತ್ಮರ ಆಶೀರ್ವಾದ ಅಂತೇಳಿ. ಖರೇನಣ 3 ತಿಂಗಳಿನೊಳಗೆ ಆ ಗಂಗಮ್ಮನವರು ಗರ್ಭವತಿ ಆಗ್ತಾರೆ. ಆ ಮಡಿವಾಳೇಶ್ವರನ ಸ್ವರೂಪರಾಗಿ ಚನ್ನ ವೃಷಭೇಂದ್ರ ಮಹಾಸ್ವಾಮಿಯ ಕೃಪಾಶೀರ್ವಾದದಿಂದ ಆ ತಾಯಿಗೆ 1940 ಇಸ್ವಿ ಒಳಗೆ, 40ನೇ ಇಸ್ವಿ ಒಳಗೆ ಜನ್ಮವನ್ನು ತಾಳಿದಂಥ ಈ ನಮ್ಮಪ್ಪ ಇಂಚಲದ ಶಿವಾನಂದ ಭಾರತಿ ಮಹಾಸ್ವಾಮಿಗಳು ಇವರ ಒಂದು ತೊಟ್ಟಿಲೋತ್ಸವವನ್ನು, ಹುಟ್ಟುಹಬ್ಬವನ್ನು ಎಲ್ಲ ಭಕ್ತರು ಸೇರಿಸಿ ಪುಣ್ಯಕ್ಷೇತ್ರವಾದಂಥ ಇಂಚಲದೊಳಗೆ 1/1/2024 ಅಂದ್ರೆ ಸೋಮವಾರ ದಿವಸ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಿಸಕತ್ತಾರ. ಅಂತಹ ಮಹಾತ್ಮರ ಹುಟ್ಟುಹಬ್ಬಕ್ಕೆ ನಮಗೆ ಹೋಗಕ್ಕೆ ಆಗದಿದ್ರೂ ಸಹಿತ ನಾವಿಲ್ಲಿಂದನ ನಮ್ಮಪ್ಪ ಶಿವಾನಂದ ಭಾರತಿ ಅಪ್ಪನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಣ. ಅವರ ಶ್ರೀಚರಣಕ್ಕೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸೋಣ.
ಅವರು ಇನ್ನೂ 100 ವರ್ಷ ಬದುಕಿ ತಮ್ಮನ್ನು ನಂಬಿದಂಥ ನಮ್ಮಂಥ ಪಾಮರರನ್ನು ಉದ್ಧಾರ ಮಾಡಲಿ ಅಂಥ ಆರೋಗ್ಯವನ್ನು, ಆಯುಷ್ಯನ್ನು ಸದ್ಗುರು ಸಿದ್ಧಾರೂಢಪ್ಪ ನಮ್ಮಪ್ಪ ಶಿವಾನಂದ ಭಾರತಿ ಮಹಾಸ್ವಾಮಿಗಳಿಗೆ ಕರುಣಿಸಲಿ ಅಂತ ಹೇಳ್ಕಾರ ಸಾಷ್ಟಾಂಗ ನಮಸ್ಕಾರಗಳೊಂದಿಗೆ ನಾವೆಲ್ಲ ಏನು ಮಾಡೋದಪ್ಪ ಅಂದರೆ ಪ್ರಾರ್ಥನೆ ಮಾಡೋದು. ಈ ಇಂಚಲದ ಶಿವಾನಂದ ಭಾರತಿ ಅಪ್ಪನವರು ಸಾಮಾನ್ಯರಲ್ಲ. ತಿರುಚಿ ಒಳಗಿರುವಂಥ ಆ ತಿರುಚಿ ಮಹಾಸ್ವಾಮಿಗಳು ಬೆಂಗಳೂರಿನೊಳಗೆ ಲಕ್ಷ್ಮೀ ಸರಸ್ವತಿ ಪಾರ್ವತಿಯ ಸಾಕ್ಷಾತ್ಕಾರವನ್ನು ಮಾಡಿಕೊಂಡಂಥ ಮಹಾ ತಪಸ್ವಿಗಳು. ಅವರು ಬಾಲಕರಿದ್ದಂಥ ಈ ಶಿವಾನಂದ ಭಾರತಿ ಅಪ್ಪನವರ ಹಸ್ತವನ್ನು ನೋಡಿ ಹೇಳಿದ್ರಂತ, ರಾಜಯೋಗದ ಒಂದು ರೇಖೆಗಳ ಈ ಬಾಲಕನಲ್ಲಿ ಅದಾವ, ಇವರು ದೊಡ್ಡ ಜಗದ್ಗುರುಗಳಾಗ್ತಾರೆ, ಇವರನ್ನು ನಂಬಿದಂಥ ಭಕ್ತರು ಉದ್ಧಾರ ಆಗ್ತಾರೆ, ಅಂತಹ ಶಕ್ತಿ ಈ ಬಾಲಕನಲ್ಲಿ ಐತಿ ಅಂಥೇಳಿ ಆ ತಿರುಚಿ ಮಹಾಸ್ವಾಮಿಗಳನ್ನು ಇವರಿಗೆ ವಿದ್ಯಾಭ್ಯಾಸವನ್ನು ಕರುಣಿಸಿದ್ರು ಅಂತ ಹೇಳ್ತಾರೆ. ಶಿವತ್ರಯರು ಅಂತ ಹೇಳಿಕಾರ ಈ ಪುಣ್ಯಾತ್ಮರನ್ನು ಕರೆದರು. ಇಂಚಲದ ಶಿವಾನಂದ ಭಾರತಿಯಪ್ಪನವರು, ಬೀದರದ ಶಿವಕುಮಾರ ಮಹಾಸ್ವಾಮಿಗಳು ಮತ್ತು ವಿಜಯಪುರದ ಹುಬ್ಬಳ್ಳಿ ಶಾಂತಾಶ್ರಮದ ಶಿವಪುತ್ರಪ್ಪನವರು. ಶಿವಪುತ್ರಪ್ಪನವರು ದೇಹ ಸಹಿತವಾಗಿ ನಮ್ಮ ಜೊತೆ ಇಲ್ಲಂದ್ರೂ ಸಹಿತ ಅವರ ಒಂದು ಅಮರ ಆತ್ಮ ನಮ್ಮೆಲ್ಲರ ಹೃದಯದಲ್ಲಿ ಐತಿ. ಈ ಮೂರೂ ಜನ ಮಹಾತ್ಮರಿಗೆ ಅನಂತ ಕೋಟಿ ದೀರ್ಘದಂಡ ನಮಸ್ಕಾರಗಳನ್ನು ಸಲ್ಲಿಸೋಣ. ಸಿದ್ಧಾರೂಢ ಸದ್ಗುರುವಿನ ಕರ್ತಿ ಒಂದು ಕೀರ್ತಿ ನಾಲ್ಕು ದಿಕ್ಕಿನೊಳಗೆ ಹಬ್ಬೇತಿಪ್ಪ ಅಂದ್ರೆ ಮೂಲವಾಗಿ ಈ ಮೂರು ಮಂದಿ ಮಹಾತ್ಮರು, ವಿಶೇಷವಾಗಿ ಶಿವಾನಂದ ಭಾರತಿಯಪ್ಪನವರು ಸಾಕ್ಷಾತ್ ಸಿದ್ಧಾರೂಢರ ಸ್ವರೂಪರು. ಮೌನ ಯೋಗಿಗಳಾದಂಥ ಗುರುನಾಥಾರೂಢ ಮಹಾಸ್ವಾಮಿಯ ಪರಮ ಸೇವೆಯನ್ನು ಮಾಡಿ ಹೌದನಿಸಿಕೊಂಡಂಥವರು. ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮಿಗಳ ದೇಹ ಬಿಡೋ ಸಮಯದೊಳಗೆ ಅವರ ಒಂದು ತಲೆಯನ್ನು ತಮ್ಮ ತೊಡೆಯೊಳಗೆ ಇಟ್ಕೊಂಡು ಕುಂದಿರುವಂತಹ ಭಾಗ್ಯ ಈ ಶಿವಾನಂದ ಭಾರತಿ ಅಪ್ಪನವ್ರಿಗೆ ಸಿಕ್ಕಿತ್ತು. ಅಂತಹ ಮಹಾತ್ಮರ ಕೃಪಾ ಪಡ್ಕೊಂಡಂಥ ಶಿವಾನಂದ ಭಾರತಿ ಅಪ್ಪನವರ ಆಶೀರ್ವಾದ ನಮಗೆ ನಿಮ್ಗೆ ಸದಾಕಾಲ ಇರಬೇಕು. ಯಾವಾಗ ಅಲ್ಲಿ ಹುಬ್ಬಳ್ಳಿ ಒಳಗೆ ಟ್ರಸ್ಟ್ ನಿರ್ಮಾಣ ಆತು, ಎಲ್ಲ ಸಾಧುಗಳನ್ನು ಸಹಿತ ತಮ್ಮ ತಮ್ಮ ಕ್ಷೇತ್ರಕ್ಕೆ ಹೋಗಿಬಿಟ್ರಂತ. ಆವಾಗ ಸಿದ್ಧಾರೂಢರ ಮಠ ಕಳ ಇಲ್ದಂಗೆ ಆತಂತ ಹುಬ್ಬಳ್ಳಿ ಒಳಗೆ. ಅದನ್ನು ತಿಳ್ಕೊಂಡಂತಹ ಶಿವಾನಂದ ಭಾರತೀಯಪ್ಪನವರು ಮೊಟ್ಟ ಮೊದಲಿಗೆ 1969ರೊಳಗೆ ವೇದಾಂತ ಪರಿಷತ್ತನ್ನು ಅಲ್ಲಿ ಕಂಡರು. ಅಲ್ಲಿ ಮಹಾತ್ಮರು ಮಾಡಿದಂಥದ್ದನ್ನು ನೋಡಿ ಅವತ್ತಿನಿಂದ ಇವತ್ತಿನ ಮಠನೂ ಸಹಿತ ಶಿವಾನಂದ ಭಾರತೀಯಪ್ಪನವರು ಅಖಿಲ ಭಾರತ ವೇದಾಂತ ಪರಿಷತ್ತನ್ನು ಆರಂಭ ಮಾಡಿದರು. ಅನೇಕ ಮಹಾತ್ಮರನ್ನು ಕರೆಸಿ ಅವರ ಅಮೃತ ಬೋಧೆಯನ್ನು ಎಲ್ಲ ಭಕ್ತರಿಗೂ ಉಣಿಸಿ ಅವರನ್ನು ಕೈವಲ್ಯ ಪದವಿಗೆ ಕರ್ಕೊಂಡು ಹೊಂಟಂತಹ ಪುಣ್ಯಾತ್ಮರಂದ್ರೆ ಸದ್ಗುರು ಶಿವಾನಂದ ಭಾರತೀಯಪ್ಪನವರು. ಒಮ್ಮೆ ಜಗವನು ದೇವಿ ಎನ್ನುವ ಒಮ್ಮೆ ತಾನೇ ಜಗವಿದೆಂಬುವ, ಒಮ್ಮೆ ದೇವಿ ವಿಲಾಸವೆನ್ನುವ, ಒಮ್ಮೆ ಎನ್ನ ವಿಲಾಸವೆನ್ನುವ ಮಹಾಯೋಗಿ ಶ್ರೀ ಸಿದ್ಧರಾಮ ಸದ್ಗುರು ಚುಳಕ್ಯಪ್ಪ ಅಂತ ಹೇಳಿಕಾರ ಶಿವಾನಂದ ಭಾರತಿ ಅಪ್ಪನವರ ಗುರುಗಳಾದಂಥ ಚುಳಕ್ಯಪ್ಪನವರನ್ನು ಕುರಿತು ಹೇಳ್ತಾರೆ. ಚುಳಕ್ಯಪ್ಪನವರು ಒಂದ ಮಾತ ಹೆಂಗಂದ್ರೆ, ಸಾಕ್ಷಾತ್ ಪರಮೇಶ್ವರಿಯ ಅವತಾರ, ದೇವಿಯ ಅವತಾರನ ಇತ್ತು ಸಿದ್ಧರಾಮ ಶಿವಯೋಗಿಗಳಿಗೆ. ಅವರು ಯಾವಾಗ ಶಿವಾನಂದ ಭಾರತಿ ಅಪ್ಪರವನವರು ನೋಡ್ತಾರೆ, ಒಮ್ಮೆ ನಿರ್ಧಾರ ಮಾಡಿಬಿಟ್ರಂತ. ಏನಂದ್ರೆ, ನನ್ನ ನಂತರ ಈ ಇಂಚಲ ಕ್ಷೇತ್ರದ ಆಧಿಪತ್ಯವನ್ನು ವಹಿಸುವಂಥ ಯೋಗ್ಯತೆ ಕೇವಲ ಈ ಮಡಿವಾಳೇಶ್ವರನಿಗೆ ಮಾತ್ರ ಐತಿ, ಮಡಿವಾಳಪ್ಪಗೈತೆ ಅಂತೇಳಿ ತಿಳ್ಕೊಂಡು ಅವರಿಗೆ ತಮ್ಮ ಸ್ಥಾನವನ್ನು ಕೊಟ್ಟು ಅವರನ್ನು ಪಟ್ಟಾಭಿಷೇಕ ಮಾಡಿ ಅವರಿಗೆ ಶಿವಾನಂದ ಭಾರತಿ ಅಂತ ಹೇಳಿಕರ ನಾಮಕರಣ ಮಾಡಿದರು. ಅದು ಯೋಗ್ಯವಾಯಿತು. ನಡೆದಾಡುವ ಸಿದ್ಧಾರೂಢರಾಗಿ, ಮಾತನಾಡುವ ಸಿದ್ಧಾರೂಢರಾಗಿ ನಮ್ಮ ಕಣ್ಮುಂದಿದ್ದಂಥ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಶಿವಾನಂದ ಭಾರತಿ ಅಪ್ಪನವರಿಗೆ ಇವತ್ತ 84 ವರ್ಷಗಳು ಆದವು. 84 ವರ್ಷದ ಹುಟ್ಟುಹಬ್ಬವನ್ನು ವಿಶೇಷವಾಗಿ ಭಕ್ತರ ಆಚರಣೆ ಮಾಡಕತ್ತಾರೆ. ಅಂತಹ ಪವಿತ್ರ ಸಮಯದೊಳಗೆ ಶಿವಾನಂದ ಭಾರತಿ ಅಪ್ಪನವರಿಗೆ ಶುಭವನ್ನು ಕೋರಿ ಅವರ ಆಶೀರ್ವಾದ ಸದಾಕಾಲ ನಮಗೆ ನಿಮಗೆ ಇರಲಿ ಅಂಥೇಳಿ ಪ್ರಾರ್ಥನೆ ಮಾಡೋದು. ನಾವು ಎಲ್ಲಿದ್ದೇವೋ ಅಲ್ಲಿಂದನ ಆ ಸದ್ಗುರುವಿನ ಸ್ಮರಣೆಯನ್ನು ಮಾಡೋದು. ಈ ಶಿವಾನಂದ ಅಪ್ಪಗಳ ಬಗ್ಗೆ ಹೇಳ್ತಾರೆ ಏನಂದ್ರೆ, ಬಯಲು ಗಟ್ಟಿಗೊಂಡುದ ಕಂಡೆ, ನಿರಾಕಾರ ಸಾಕಾರವಾದುದ ಕಂಡೆ, ನಿರ್ಗುಣ ಸಗುಣವಾದುದ ಕಂಡೆ, ಮೌನ ಮಾತವಾದುದ ಕಂಡೆ, ಜ್ಞಾನಕ್ರಿಯೆಯಾದುದ ಕಂಡೆ, ಮತ್ತೆ ಸೇವೆ ಸೇವ್ಯವಾದುದ ಕಂಡೆ, ಕಿಂಕರ ಶಂಕರನಾದುದ ಕಂಡೆ, ಭಕ್ತಿ ಮುಕ್ತಿಯಾದುದ ಕಂಡೆ, ಜೀವ ಪರಮನಾದುದ ಕಂಡೆ, ಅಂಗಲಿಂಗವಾದುದ ಕಂಡೆ, ಶಿವನ ಆನಂದವೇ ಇಂಚಲದ ಭಾರತಿಯೇ, ಇನಿತೆಲ್ಲ ಸೂಜಿಗಗಳ ನಿನ್ನಲ್ಲಿ ಕಂಡು ಮೂಗನಾದಿ ಅಂತ ಹೇಳಿಕರ ಬಹಳ ಸುಂದರವಾಗಿ ಹೇಳ್ತಾರೆ. ಶಿವಾನಂದ ಭಾರತಿ ಅಪ್ಪನವರಂದ್ರೆ ಅವರಲ್ಲೇನ ಎಲ್ಲ ಜಗತ್ತನ್ನು ತುಂಬೈತಿ, ಅವರಲ್ಲೇನ ದೇವರದಾನ, ಅವರ ಜ್ಞಾನದಲ್ಲಿನ ದೇವತೆ ಅದಾಳ. ಅದಕ್ಕಾಗಿ ಜಗನ್ಮಾತೆಯ ದರ್ಶನ, ಸಿದ್ಧಾರೂಢರ ದರ್ಶನ, ಗುರುನಾಥಾರೂಢರ ದರ್ಶನ, ಶಿವಯೋಗೀಶ್ವರರ ದರ್ಶನ, ಚುಳಕೆಪ್ಪನವರ ದರ್ಶನ, ಆ ಜಗನ್ಮಾತೆಯ ದರ್ಶನ ನಮಗೆ ಆಗಬೇಕಂದ್ರೆ ಶಿವಾನಂದ ಭಾರತಿ ಮಹಾಸ್ವಾಮಿಯ ದರ್ಶನವಾದರೆ ಸಾಕು. ಮತ್ತೊಮ್ಮೆ ಅಪ್ಪನವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳನ್ನು ಕೋರಿ ಆ ಸದ್ಗುರುನಾಥನ ಕೃಪಾದೃಷ್ಟಿ ಸದಾಕಾಲ ಇರಲಿ ಅಂತೇಳಿ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಜಯ ಮಂಗಲಂ ನಿತ್ಯ ಶುಭ ಮಂಗಲ. ದುಷ್ಟ ಮಹಿಷಾಸುರನು ಅಷ್ಟ ದಿಕ್ಪಾಲಕರ ಪಟ್ಟಣಕ್ಕೆ ದೊರೆಯಾದ ದೇವಕರು ಕಷ್ಟ ಪರಿಹರಿಸನುತ ನಿಷ್ಠೆಗೆ ಮೊರೆಗಿದರು, ಹುಟ್ಟಿ ಮನುಷ್ಯನ ಕೊಂದ ಮಹಾಲಕ್ಷ್ಮಿ.